ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ pSTR ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲಿಕ್ಕೆ ಏನೆಲ್ಲ ಅರ್ಹತೆಗಳು ಬೇಕು, ಏನು ಎತ್ತ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಸೊ ಅದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. PUC ಆಗಿರಬೇಕು, ಪ್ಲಸ್ B.Ed ಆಗಿರಬೇಕು, ಟೆಟ್ ಆಗಿರಬೇಕು. ಇದು ಎಲ್ರಿಗೂ ಕೂಡ ಗೊತ್ತಿದೆ. PUC ಆಗಿರಬೇಕು, D.Ed ಆಗಿರಬೇಕು, ಪ್ಲಸ್ ಟೆಟ್ ಆಗಿರಬೇಕು. ಬಟ್ ಎಲ್ಲರೂ ಕೇಳ್ತಕ್ಕಂಥ ಕ್ವಶನ್ ಏನಪ್ಪ ಅಂದರೆ, ಮ್ಯಾಮ್, ನಮ್ಮದು ಪೇಪರ್ ಅಂದರೆ B.Ed ಆಗಿದೆ ಮತ್ತು MSc ಕೂಡ ಆಗಿದೆ, MA ಕೂಡ ಆಗಿದೆ, ಬಟ್ ಆದರೂ ಕೂಡ ನಮಗೆ D.Ed ಆಗಿಲ್ಲ, ಪೇಪರ್ ಒನ್ನಿಗೆ ಬರೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಸೊ ಯಾಕೆ ಅಂತ ಕೇಳ್ತಿದ್ದಾರೆ. ಅವ್ನು ನೋಡಿ, ಪೇಪರ್ ಒನ್ನಿಗೆ ಬರೆಯೋಕ್ಕೆ ಟೆಟ್ಟನ್ನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಇಲ್ಲಿ ಕೇಳ್ತಕ್ಕಂಥ ಅರ್ಹತೆ ಏನು ಅಂದರೆ PSTRಗೆ PUC, D.Ed plus TET. ನನ್ನ ಪ್ರಕಾರ ನೀವು ಪೇಪರ್ ಒನ್ನಿಗೆ ಎಲಿಜಿಬಲ್ ಅಲ್ಲ ಅಂದರೆ ಸೊ ಪೇಪರ್ ಒನ್ನಿಗೆ ಅಮೌಂಟು ಕೂಡ ವೇಸ್ಟು. ಯಾಕೆಂದರೆ ನೀವು ಎಲಿಜಿಬಲೇ ಇಲ್ಲ ಅಂದರೆ ಪೇಪರ್ ಒನ್ ಟೆಟ್ ಯಾಕೆ ನೀವು ಬರಿಬೇಕಲ್ವಾ? ಸೊ ಗೌರ್ಮೆಂಟು ಯಾಕೆ ಅದನ್ನು ಪೇಪರ್ ಒನ್ನ ಬರೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೋ ಇಲ್ಲೋ, ಸೊ ಅದು ಗೊತ್ತಿಲ್ಲ. C&R rule ಬರಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಇನ್ನು ಜನರಲ್ ಮತ್ತು OBCಗೆ 50%, ಇನ್ನು SC ST category ಅವ್ರಿಗೆ 45% PUC ಇರಬೇಕು. ಇನ್ನು ಸೆಲೆಕ್ಷನ್ ಕ್ರೈಟೀರಿಯಾ ಹೆಂಗಿರುತ್ತೆ ಅಂದರೆ CETನ 35% ತೊಗೊತಾರೆ, ಟೆಟ್ಟು 15%, PUCನ 25%, D.Ed 25, total 100. ಅಂದರೆ ಇನ್ನೂ C&R rules ಬಂದಿಲ್ಲ, ಬಟ್ ಈ ರೀತಿ ಕ್ರೈಟೀರಿಯಾ ಇರುತ್ತೆ ಅಂತ ಹೇಳ್ತಾ ಇದ್ದೀವಿ. ಓಕೆ, ಯಾವುದೆಲ್ಲ ಕನ್ಸಿಡರ್ ಮಾಡ್ತಾರೆ? ಲೈಕ್ CETನೂ ಕನ್ಸಿಡರ್ ಮಾಡ್ತಾರೆ, ಟೆಟ್ಟನ್ನು ಕನ್ಸಿಡರ್ ಮಾಡ್ತಾರೆ, ಪೇಪರ್ ಒನ್ನಲ್ಲಿ ಎಷ್ಟಿದೆ. ಈಗ ಲೈಕ್ ನೋಡಿರ್ಬೋದು ನೀವು, ಟೆಟ್ಟು ಮತ್ತು B.Ed ಮಾರ್ಕ್ಸನ್ನು ಮತ್ತು ಡಿಗ್ರಿ ಮಾರ್ಕ್ಸನ್ನು ನಮಗೆ GPTಯಲ್ಲೇ ತೊಗೊತಾ ಇದ್ದಾರೆ. ಸೊ ಅದೇನಾಗ್ತಿದೆ, ಬ್ಯಾಕ್ ಸ್ಕೋರ್ನ ರಿಮೂವ್ ಮಾಡಿ ಅಂತ ಹೇಳಿ ಎಲ್ಲರೂ ಕೂಡ ಹೋರಾಡ್ತಾ ಇದ್ದಾರೆ. ಇಲ್ಲೂ ಕೂಡ C&R rule ಅಂತ ಬಂದಾಗ ಇಲ್ಲೂ ಕೂಡ PU score ಕಡಿಮೆ ಇರೋರು, ಅಂದರೆ ತುಂಬ ವರ್ಷಗಳಿಂದ PU ಮಾಡಿರೋರು, ಏಕೆಂದರೆ D.Edನ ಕಾಲ್ ಮಾಡಿ ಟೀಚರ್ ಪೋಸ್ಟ್ ಕಾಲ್ ಮಾಡಿ ಎಷ್ಟು 10-11 ವರ್ಷ ಆಗಿದೆ, ನಿಯರ್ಲಿ 12 ಇಯರ್ಸ್ ಆಗಿದೆ. ಸೊ ಅಂಥವ್ರು PUC percentage ಕಡಿಮೆ ಇರುತ್ತೆ. ಅಂಥವ್ರು ಮತ್ತೆ C&R rule ಬಿಟ್ಟ ತಕ್ಷಣ ಏನು ಮಾಡ್ತಾರೆ, ಕೋರ್ಟಿಗೆ ಹೋಗ್ತಾರೆ. ಏನಕ್ಕೆ? ಇಲ್ಲ, ನಮಗೆ ಬ್ಯಾಕ್ ಸ್ಕೋರ್ನ ರಿಮೂವ್ ಮಾಡಿ, ನಮ್ಮದು ಇದಿದೆ ಅದಿದೆ. ಈ ಕೋರ್ಟಲ್ಲೇ ಕೇಸ್ಗಳಾಗಿ ಅಲ್ಲೇ ಏನಿಲ್ಲ ಅಂದರೂ ಒಂದು ಕೇಸಿಗೆ 2 to 4 years ಅಲ್ಲೇ ವೇಸ್ಟ್ ಆಗ್ತಿದೆ. ಸೊ ಹಾಗಾಗಿ C&R ರೂಲ್ನು ಕೂಡ ಅವರು ಕೂಡ ನೀಟಾಗೆ ಅಂದರೆ ಎಲ್ಲರಿಗೂ ಕೂಡ ಅವಕಾಶ, ಅಂದರೆ ಎಲ್ಲರಿಗೂ ಕೂಡ ಅವಕಾಶ ಸಿಗಬೇಕು, ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು. ಆ ರೀತಿ C&R ರೂಲ್ನ ಸೊ ಇವರು ಕೂಡ ಬಿಡುಗಡೆ ಮಾಡಬೇಕು. ಇನ್ನು ಸಿಲೆಬಸ್ ಎಲ್ರಿಗೂ ಕೂಡ ಗೊತ್ತಿದೆ. ಇನ್ನು ಸಾಮಾನ್ಯ ಜ್ಞಾನ ಇರುತ್ತೆ, ಶೈಕ್ಷಣಿಕ ಮನೋವಿಜ್ಞಾನ ಇರುತ್ತೆ, ಚೆನ್ನಾಗಿ ಓದ್ಕೊಳ್ಳಿ. ಕನ್ನಡ 25ಕ್ಕಿರುತ್ತೆ, ಇಂಗ್ಲೀಷ್ 25ಕ್ಕಿರುತ್ತೆ, ಪರಿಸರ ಅಧ್ಯಯನ ಇರುತ್ತೆ, ಗಣಿತ ಇರುತ್ತೆ ಮತ್ತು ಕಂಪ್ಯೂಟರ್ ಇರುತ್ತೆ. ಒಟ್ಟು 150 ಮಾರ್ಕ್ಸಿಗೆ ಇರುತ್ತೆ. ಓಕೆನಾ? ಒಟ್ಟು ಎಷ್ಟಿರುತ್ತೆ? 150 ಮಾರ್ಕ್ಸಿಗೆ ಇರುತ್ತೆ. ಏನು ಎಕ್ಸಾಮ್.
ನಿಮಗೆ ಕ್ರೈಟೀರಿಯಾ ಗೊತ್ತಾಯಿತು, ಸಿಲೆಬಸ್ ಗೊತ್ತಾಯಿತು, ಯಾವ ರೀತಿ ಇರುತ್ತೆ, ಏನಿರುತ್ತೆ ಅಂತ. ಸೊ ಇಲ್ಲಿ ಅಟ್ಲೀಸ್ಟ್ ನೀವು ಇಲ್ಲಿ ಓದಬೇಕಾಗಿರ್ತಕ್ಕಂಥದ್ದು ಸಾಮಾನ್ಯ ಜ್ಞಾನ ಓದಿ, ಶೈಕ್ಷಣಿಕ ಮನೋವಿಜ್ಞಾನ ಒಂದು ಸತಿ ಓದಿ ಮುಗಿಸ್ಬಿಡಿ, ನಿಮ್ಗೊಂದು ಐಡಿಯಾ ಸಿಗುತ್ತೆ. ಇನ್ನು ಕನ್ನಡನೂ ಕೂಡ ಗ್ರಾಮರು ಅದು ಇದು ಇರುತ್ತೆ. ಸೊ ಅದನ್ನು ಕೂಡ ಇವಾಗ ಫ್ರೀ ಟೈಮಲ್ಲಿ ಓದಿ ಮುಗಿಸ್ಬೋದು. ಇನ್ನು ಇಂಗ್ಲೀಷ್ ಕೂಡ ಏನು ಕೊಡ್ತಾರೆ, ಎತ್ತ ಕೊಡ್ತಾರೆ, ಫಿಗರ್ ಆಫ್ ಸ್ಪೀಚ್ ಇರ್ಬೋದು, ಅಥವಾ ಟೈಪ್ಸ್ ಆಫ್ ನೌನ್ ಇರ್ಬೋದು, ಅಥವಾ ಆಪೋಸಿಟ್ ವರ್ಡು, ಸಿನಾನಮ್ಸು, ಆ್ಯಂಟೋನಮ್ಸು, ಸೊ ಈ ಥರ ಕೊಡ್ತಾರೆ. ಸಾನೆಟು ಅಂದರೆ 14 ಲೈನ್ಸ್ ಪೊಯಮ್ಗೆ ಏನಂತ ಕರಿತೀವಿ ಅದೆಲ್ಲ ಕೊಡ್ತಾರೆ. ಸೊ ಅದನ್ನು ಕೂಡ ಇಂಗ್ಲೀಷು ಸ್ವಲ್ಪ ಆದಷ್ಟು ಓದಿ ಮುಗಿಸ್ಬೇಕು. ಇನ್ನು ಪರಿಸರ ಅಧ್ಯಯನಕ್ಕೆ ಬುಕ್ಗಳು ಸಿಗ್ತವೆ. ಸೊ ಎಲ್ಲ ಬುಕ್ಗಳು ನಮ್ಮಲ್ಲೇ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ. ಪರಿಸರ ಅಧ್ಯಯನ ಬುಕ್ಗಳು ಸಿಗ್ತವೆ, ಅದನ್ನು ತೊಗೊಂಡು ಓದ್ಬೋದು. ಇನ್ನು ಮ್ಯಾಥ್ಸ್ ವರ್ಕ್ ಮಾಡಿ. ಇನ್ನು ಕಂಪ್ಯೂಟರ್ ಕೂಡ ಬುಕ್ಗಳು ಸಿಗ್ತವೆ. ರೆಫ್ರೆನ್ಸ್ ಬುಕ್ಗಳಾಗಿ ನಿಮಗೆ ಗೌರ್ಮೆಂಟೇ ರೆಫ್ರೆನ್ಸ್ ಬುಕ್ಗಳಾಗಿ ಕೆಲವೊಂದು ಬುಕ್ಕನ್ನು ಸಜೆಸ್ಟ್ ಮಾಡಿರ್ತಾರೆ, ಆ ಬುಕ್ಕನ್ನು ತೊಗೊಂಡು ನೀವು ಓದ್ಬೋದು. ಓಕೆನಾ? ಇದಿಷ್ಟು PSTR ಬಗ್ಗೆ ಇರ್ತಕ್ಕಂಥ ಮಾಹಿತಿ. ಅವ್ರು ಕಾಲ್ ಮಾಡಿದ ಮೇಲೆ ಓದೋದಕ್ಕಿಂತ ಕಾಲ್ ಮಾಡೋಕ್ಕಿಂತ ಮುಂಚೆನೇ ಸ್ವಲ್ಪ ಓದಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಕಾಲ್ ಮಾಡಿದ ಮೇಲೆ ಏನಾಗುತ್ತೆ, ಭಯ ಭಯ ಸ್ಟಾರ್ಟ್ ಆಗುತ್ತೆ ನಿಮಗೆ. ಭಯ ಅಂದರೆ ಆ ಡಾಕ್ಯುಮೆಂಟ್ಸ್ ಜೋಡಿಸ್ಕೊಳೋದ್ರಲ್ಲೇ ನಿಮ್ಮ ಟೈಮು ಅರ್ಧ ವೇಸ್ಟ್ ಆಗಿರುತ್ತೆ. ಹಾಗಾಗಿ ಕಾಲ್ ಮಾಡೋಕ್ಕಿಂತ ಮುಂಚೆನೇ ಈಗ ಲೈಕ್ ಇನ್ಕಮ್ ಸರ್ಟಿಫಿಕೇಟ್ ಇರ್ಬೋದು, ಇವಾಗ ನೋಡಿರ್ಬೋದು ನೀವು ಕೇಸನ್ನು, ಇವಾಗ ಹಸ್ಬೆಂಡ್ ಸರ್ಟಿಫಿಕೇಟ್ ಹಾಕಬೇಕಾ ಅಥವಾ ನೀವು ನಿಮ್ಮದು ತಂದೆ ಸರ್ಟಿಫಿಕೇಟ್ ಹಾಕಬೇಕಾ, ಅದನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಯಾವುದನ್ನು ಈಗ ಮದುವೆ ಆಗಿದ್ದರೆ ಸುಮ್ಮನೆ ಹಸ್ಬೆಂಡ್ ಸರ್ಟಿಫಿಕೇಟ್ನ ಹಾಕ್ಬಿಡಿ, ಸುಮ್ಮನೆ ಯಾಕೆ ರಿಸ್ಕ್, ಆಮೇಲೆ ಕೋರ್ಟು ಕೇಸು ನಿಮ್ದು ಎಷ್ಟೇ ಮಾರ್ಕ್ಸ್ ಬಂದರೂ ಕೂಡ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಹಸ್ಬೆಂಡ್ ಸರ್ಟಿಫಿಕೇಟ್ನೇ ಪ್ರಿಫರ್ ಮಾಡಿ, ನೀವು ಎಲ್ಲಿರ್ತೀರೋ ಅಲ್ಲೇ ಪ್ರಿಫರ್ ಮಾಡಿ. ನಿಮ್ದು ಏನೆಲ್ಲ ಅಪ್ಡೇಟ್ ಇದೆಯೋ, ಇನ್ಕಮ್ ಸರ್ಟಿಫಿಕೇಟ್ ಇರ್ಬೋದು ಅಥವಾ ಸ್ಟಡಿ ಸರ್ಟಿಫಿಕೇಟ್ ಏನೆಲ್ಲ ಇದೆಯೋ, ಸೊ ಅದೆಲ್ಲದನ್ನು ಕೂಡ ಕ್ಯಾಸ್ಟ್ ಮತ್ತು ಕ್ಯಾಸ್ಟ್ ಇರ್ಬೋದು, ಅದೆಲ್ಲದೂ ಕೂಡ ಅಪ್ಡೇಟ್ ಇರಲಿ. ಕಾಲ್ಫಾರ್ಮ್ ಹಾಕಿದ ತಕ್ಷಣ ಓದೋದ್ರ ಕಡೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ಅನಸೂಯ ಪರಗಿ ಪುಸ್ತಕ ಕೂಡ ಸಿಗುತ್ತದೆ, ಇನ್ನು ಎಲ್ಲ ರೀತಿಯ ಬುಕ್ಸ್ ಕೂಡ ಸಿಗ್ತವೆ, ಮತ್ತು ಎಲ್ಲ ರೀತಿಯ ಬುಕ್ಸು ಸಿಗುತ್ತೆ. ಮತ್ತು ಇನ್ನೊಂದು ಏನಂದರೆ ಲೈಕ್ NCERT PDF ಕೂಡ ಅವೈಲಬಲ್ ಇದೆ. ಸೊ ನಾನು ಫೇಸ್ಬುಕ್ಕಲ್ಲೂ ಕೂಡ ಲಿಂಕ್ ಹಾಕಿರ್ತೀನಿ, ಮತ್ತು ಟೆಲಿಗ್ರಾಮ್ ಲಿಂಕ್ ಕೂಡ ಹಾಕಿರ್ತೀನಿ. ಜಾಯ್ನ್ ಆಗಿ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಿಮಗೆ ಅಲ್ಲೂ ಕೂಡ ಅಪ್ಡೇಟ್ ಆಗುತ್ತೆ. ಟೆಲಿಗ್ರಾಮನ್ನು ಕೂಡ ಜಾಯ್ನ್ ಆಗಿ, ಫೇಸ್ಬುಕ್ಕನ್ನು ಕೂಡ ಜಾಯ್ನ್ ಆಗಿ. ಫೇಸ್ಬುಕ್ ಜಾಯ್ನ್ ಆಗೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ಸೊ ನಿಮ್ಗೆ ಯಾವುದೇ ರೀತಿ ಸ್ಟೋರೇಜು ಅದೆಲ್ಲ ಯಾವುದು ಕೂಡ ಆಗಲ್ಲ. ಸೊ ಹಾಗಾಗಿ ಅಲ್ಲೂ ಕೂಡ ಹೋಗಿ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, thanks for watching, bye.